ಹರಿ ಓಂ. ಉಪಾಸ್ಮಹೇ ನರಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. Lokhsabha ಚುನಾವಣೆ ಘೋಷಣೆಯಾಗಿದೆ. ಈ ಚುನಾವಣೆಯಲ್ಲಿ ಮತದಾನಗಳ ಸಂಖ್ಯೆ ಉತ್ತರ ಭಾರತದಲ್ಲಿ ಬಹಳ ಕಡಿಮೆಯಾಗಿದೆ ಎನ್ನುವ ಸುದ್ದಿ ಬಂತು. ಶೇಕಡ ಅರವತ್ತೆರಡು ಮಾತ್ರ ಉತ್ತರ ಭಾರತ ಅನೇಕ ರಾಜ್ಯಗಳಲ್ಲಿ ಮತದಾನ ಆಗಿದೆ ಅಂತ ಬಂತು. ಮತದಾನ ಇಷ್ಟು ಕಡಿಮೆ ಆಗುವುದು ಒಳ್ಳೆಯ ಲಕ್ಷಣ ಅಲ್ಲ. ದೇಶದ ಪ್ರಜಾಪ್ರಭುತ್ವ, ಪ್ರಜಾಸತ್ತೆ ಇರುವುದೇ ಪ್ರಜ್ಞಾವಂತ ಮತದಾರನ ಮತದಾನದಲ್ಲಿ. ತಿಳಿದು ಚೆನ್ನಾಗಿ ಆಲೋಚನೆ ಮಾಡಿ ಮತದಾನ ಮಾಡುವಂಥ ಮತದಾರ ಬರಬೇಕು. ಅಂಥವರ ಸಂಖ್ಯೆ ಹೆಚ್ಚಿದಾಗ ಸರಿಯಾದ ಒಂದು ಪ್ರಜಾಪ್ರಭುತ್ವದ ಸರ್ಕಾರ ರಚನೆ ಆಗ್ತದೆ. ಅದರಿಂದ ಎಲ್ಲ ಮತದಾರರಲ್ಲಿ ನಿಮ್ಮ ಕಳಕಳಿ ಏನು ಅಂತಂದರೆ, ಚೆನ್ನಾಗಿ ನಿಮ್ಮ ಪ್ರಜ್ಞೆಯನ್ನು ಉಪಯೋಗಿಸಿ ಮತದಾನವನ್ನು ಮಾಡಿ, ತಪ್ಪದೆ ಮತದಾನವನ್ನು ಮಾಡಿ. ನೀವೆಲ್ಲ ನೋಡ್ತಾ ಇದ್ದೀರಿ, ಐದು ವರ್ಷದಿಂದ ಏನು ನಡೀತಾ ಇದೆ, ಹತ್ತು ವರ್ಷದಿಂದ ಏನು ನಡೀತಾ ಇದೆ, ಅದನ್ನು ನೋಡಿಕೊಂಡು ನಿಮ್ಮ ಪ್ರಜ್ಞೆಗೆ ಅನುಸಾರವಾಗಿ ರಾಷ್ಟ್ರದ ಭದ್ರತೆ, ಏಕತೆ ಇವುಗಳನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಿಮ್ಮ ಮತದಾನವನ್ನು ಸರಿಯಾಗಿ ಮಾಡಿದರೆ, ದೇಶದ ನಾಯಕತ್ವ ಸರಿಯಾಗಿ ಆಯ್ಕೆ ಆದರೆ ದೇಶಕ್ಕೆ ಒಳ್ಳೆಯ ಭವಿಷ್ಯ ಉಂಟಾಗ್ತದೆ. ಬೇರೆ ಎಲ್ಲ ಸಂಪತ್ತಿದ್ದು ನಾಯಕತ್ವ ಇಲ್ಲ ಅಂತ ಹೇಳಾದರೆ ಅದರಂಥ ಕೊರತೆ ಮತ್ತೊಂದಿಲ್ಲ. ಶ್ರೀಲಂಕಾದಲ್ಲಿ ನಾವು ಇದನ್ನು ಕಂಡಿದ್ದೇವೆ. ಅದರಿಂದ ಎಲ್ಲ ಮತದಾರರು ಕೂಡ ನಿಮ್ಮ ಪ್ರಜ್ಞೆಯನ್ನು ಉಪಯೋಗಿಸಿ ಅವಶ್ಯವಾಗಿ ತಪ್ಪದೆ ಮತದಾನವನ್ನು ಮಾಡಿ ಎಂಬುದು ನಮ್ಮ ಕಳಕಳಿ. ಹರಿ ಓಂ.